ಅದು ಬೇಕಾಗಿಲ್ಲ.
ಹಾ ಮತ್ತ
ನಮಗೂಡ ಒಂದು ನೈಂಟಿ ಹೊಡೆದು ಕುಂದ್ರೆ ನೀ ಎಲ್ಲ ದೇವ್ರ ಕಣ್ಣು ಮುಂದೆ ಬರ್ತಾವ. ರೂಪಾಯಿ ಹಚ್ಚಿ ಮೇಂಟೈನ್ ಮಾಡ್ತಾರ ದೇವ್ರು.
ಬ್ರ್ಯಾಂಡ್ ಬ್ರ್ಯಾಂಡ್
ಮುನ್ನೂರ ಏನದ ಮೂವತ್ತು ರೂಪಾಯಿ ಮುನ್ನೂರು ರೂಪಾಯಿ ಲಿಫ್ಟಿ ಖರ್ಚು ನಿಮಗೆ ಇಟ್ಟಿರ್ಬೇಕಾದ್ರೆ ಇನ್ನು ಐದೈದು ಸಾವಿರ ರೂಪಾಯಿ ಗೋವಾದ ಸ್ಕಾಚ್ ಕೊಡಿ ಮಕ್ಕಳ, ನಮಗೆ ತಿಂಡಿರಬಾರ್ದು ಮತ್ತ.
ಅದ ಸ್ಕಾಚ್ ಕುಡಿಯೋ ಬದ್ಲಿ ಮನಿಗ್ ಸಾಮಾನ್ ಮಾಡಿದ್ರ ಜೀವನ ಉದ್ಧಾರ ಆಕಿತ್ತು.
ಹಾ, ನಿನಗೇನು ಕಮ್ಮಿ ಇಟ್ಟಿವ್ ನಾವು?
ಏನ್ ಕಮ್ಮಿ ಇಟ್ಟಿಲ್ಲ ಅಂತ
ನಾನ್ ನನ್ನ ಮನಿಗೋಸ್ಕರ ಕುಡಿದಿಲ್ಲ, ನಾ ನನ್ನ ದೇಶಕ್ಕೋಸ್ಕರ ಕುಡಿಯವನ.
ದೇಶಕ್ಕೋಸ್ಕರ ಕುಡುದ ಎಲ್ಲೆಲ್ಲಾರ ಬೀದ್ಯಾಗ ಬೀಳುದು, ಗಟ್ರ ದಂಡ್ಯಾಗ ಬೀಳುದು, ಮತ್ ಇವ್ರು ನಾವ ಎತ್ಕೊಂಡ್ ಬರೋದು.
ಅಪ್ಪಿ ಅಲ್ಲಿ ಯಾಕೆ ಮಕ್ಕೊಂತ, ಅಲ್ಲಿ ಯಾಕೆ ಮಕ್ಕೊಂತ ಹೇಳು?
ಯಾಕ್ ಮಕ್ಕೋತೀರಿ?
ದಿನ ಮನೇನ ದೇವರ್ ನೋಡಿ ನೋಡಿ ಬ್ಯಾಸರಾಗಿರುತ್ತೆ.
ಹಂಗಿರಂಗಿಲ್ಲ ಅದ. ಹಂದಿ ಹಂದಿ ಸೇವೆ ಇದು ಮಾಡಿರ್ತಾರ ಅವ್ರು.
ಅಲ್ಲಿ ಕೂಡ ಅಲ್ಲಿ ಹೇಳ್ತಾರ, ಎಕ್ಸ್ಪೀರಿಯನ್ಸ್ ಭಾಳ ಐತೆ ಅವ್ರಿಗೆ.
ಬಟ್ ಕುಡಿದ್ರಿಂದ ದೊಡ್ಡ ದೊಡ್ಡ ಲಾಭ ಅದಾವ ಪಾಪ, ನಿನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಎಂಟು ದಿನ ಕ್ಲಾಸಿಗೆ ಬಾ.
ಹಾ, ಕುಡಿದ ರೋಡ್ನಾಗ ಹೊಂಟೇವ್ರು ಒಂದು ನಾಯಿಗಳು ನಮ್ಮ ಎದುರಿಗೆ ಬರಂಗಿಲ್ಲ.
ಹಾ, ಏ ಸರ್ ಸರ್ ಒಂದ್ ನಿಮಿಷ ಮೈ ಕೊಡ್ರಿ ಹಿಂಗೆ.
ಯಾಕಂದ್ರೆ ನಾ
ಮೊನ್ನೆ ದಸರಾದಾಗ ಒಂಬತ್ತು ದಿನ ಬನ್ನಿ ಗಿಡಕ್ಕೆ ಸುತ್ತಿದ್ರಿ ನೋಡಿ ಬೆಳತನ.
ಹಾ
ಸುತ್ತಿರ ಸುತ್ತಿಲ್ಲ ನೀವು ಕರೆ ಹೇಳ್ರಿ ಅವ್ರ ಒಬ್ರ.
ಸುತ್ತೀರಿ. ನಮ್ಮ ಗಂಡನ್ ಚಲೋ ಇರ್ಲಿ, ಮಕ್ಕಳನ್ ಚಲೋ ಇರ್ಲಿ, ನಮ್ಮ ಮನ್ಯಾನವ್ರನ್ ಚಲೋ ಇರ್ಲಿ, ಊರ್ ಉದ್ಧಾರ ಆಗ್ಲಿ, ನಮ್ಮ ಮನೆ ಉದ್ಧಾರ ಆಗ್ಲಿ ಅಂತ ಬೇಡ್ಕೊಂಡೇವಿ.
ನೀ ತಡಿ, ಸುತ್ತಿರಿಲ್ಲ?
ಹಾ
ಇಲ್ಲಿ ಎಷ್ಟು ಮಂದಿ ಬನ್ನಿ ಗಿಡಕ್ಕೆ ನಡ್ಕೊಂಡ್ರಿ ಅವ? ಪ್ರಾಮಾಣಿಕವಾಗಿ ಮನಸ್ಸು ಮುಟ್ಕೊಂಡ್ ಕೈ ಎತ್ತರಿ.
ಈ ಕೈ ಎತ್ರಿ, ಒಬ್ರು ಹೋಗಿಲ್ಲ ನೀವು ಬನ್ನಿ ಗಿಡ
ಎತ್ರಿ ಯಾವ ತಂಗಿ ಎತ್ರಿ, ಅಟ್ಯಾಕ್ ನಾಚುಂತ ಹೋಗಿರಲ್ಲ ಗಿಡಕ್ಕ.
ಏನ್ ಅನ್ನಂಗಿಲ್ಲ, ಎತ್ರಿ ಕೈ.
ಏ ಕೈ ಎತ್ತಲಿಕ್ಕೆ ನಿಮ್ಮ ಮನೆ ದೇವ್ರಾಣಿ ಮತ್ತ.
ಆನಿ ಹಾಕಿಸ್ಕೊಂಡು ಎಬ್ಬಿಸ್ತೀರಿ.
ಹಾ, ಒಂದು ಎರಡು, ಓಕೆ thank you. ಕೈ ಎತ್ತರಿ ಬೇವ, ಯಾರು ಬನ್ನಿ ಗಿಡಕ್ಕೆ ನಡ್ಕೊಂಡಿಲ್ಲ ನಮ್ಮ ಮಂದಿ. ಯವ್ವ ಆ ಇಲ್ಲ, ಏ ನಾ ಏನೋ ಅನ್ನಲ್ಲವ ನಿಮ್ಗೆ.
ನಡ್ಕೊಂಡಿರ್ತಾರ, ನೀ ಏನಾರ ಅಂತಿ ಅಂತ ಹೆದರಿ ಎತ್ತವಲ್ವ ಪಾಪ.
ಸತ್ಯವಾಗಿ ಎಷ್ಟು ಮಂದಿ ನಡ್ಕೊಂಡ್ರೆ ಅಟ್ಟ ನೋಡ್ತೀನಿ ಇಲ್ಲಿ ಎಷ್ಟು ಭಕ್ತಿ ಐತಿ ದೇವ್ರ ಮ್ಯಾಗ ಅನ್ನೋದು. ಹಾ ಓಕೆ. ಒಂದಿನ ನಾನು ನಿಮಗೆ ದೇವ್ರ ಭೇಟಿಗೆ ಅನ್ನ ಒಂಬತ್ತು ದಿನ ಬನ್ನಿ ಗಿಡಕ್ಕ ಬಾವು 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 ಸುತ್ತಿದ್ರಲ್ಲ, ಒಂದಿನ ನನ್ನ ದೇವ್ರ ಭೇಟಿಗೆ ನಿಮಗೆ?
ಅವ್ರ ಭಕ್ತಿ ಒಳಗ ದೇವ್ರ ಕಂಡಾರ.
ಏ ಹುಚ್ಚಿ, ನಮಗದು ಬೇಕಾಗಿಲ್ಲ.
ಹಾ ಮತ್ತ
ನಮಗೂಡ ಒಂದು ನೈಂಟಿ ಹೊಡೆದು ಕುಂದ್ರೆ ನೀ ಎಲ್ಲ ದೇವ್ರ ಕಣ್ಣು ಮುಂದೆ ಬರ್ತಾವ. ಅಷ್ಟ ಅಲ್ಲ ಮಗನ, ಚಿಪ್ಸ್ ಕೊಡ್ಲೆ ಉಪ್ಪಿನಕಾಯಿ ಕೊಡ್ಲೆ ಅಂತ ಒಂದು ಮಾತ.
ಹಾ
ಇನ್ನೊಂದು ದೊಡ್ಡ ಲಾಭ ಗೊತ್ತನ?
ಹಾ ನಾ ಹೇಳ್ರಿ,
ನಮ್ಮ ಕುಡುಕರ ಮನೆಗೆ ಒಟ್ಟ ಯಾರು ತುಡುಗರು ಕಾಳರು ಯಾರು ಬರಂಗಿಲ್ಲ.
ಯಾಕ್ ಬರಲ್ಲ?
ಕುಡದೆಲ್ಲ ಅಳವು ಹಚ್ಚಿರ್ತೇವೆ, ಅದಕ್ಕೆ ಮಣ್ಣಾಗ ಬರ್ತಾರ
ಹೆಂಡತಿ ಬಂಗಾರ, ಮನಿ ಸಾಮಾನ ಎಲ್ಲಾ ಅಳು ಹಚ್ಚಿರ್ತಾರ, ಮತ್ತ್ಯಾಕ್ ಬರ್ತಾರ? ನಾಯಿದೇನೋ ಹೇಳಾಕತ್ತಿದ್ರಿ.
ನಾಯಿ.
ಹಾ, ನಿಮ್ ಮುಂದೆ ಬಂದ್ರ ನಾಯಿ ಹೆದರಿ ಓಡೋಕ ಯಾಕ?
ಹೌದು, ಯಾಕ ಒದ್ದಾಡ್ಕೋತ ಹೋಗಿರ್ತೇವ, ಆಕ್ರ ಮೈ ಮ್ಯಾ ಬಿದ್ರ ಅವೇ ಸತ್ ಹೊಕ್ಕೋತ ಅವ ಅಂಜ್ ದೂರ ಹೊಡಿಯೋಕವು.
ಮತ್ ನಿಮ್ ಮುಂದೆ ದೊಡ್ಡ ದೊಡ್ಡ ಮಂದಿ ಯಾಕೋ ನಿಲ್ಲಂಗಿಲ್ಲ ಅಂತಿರಲ್ಲ, ಯಾಕ?
ಯಾಕೆ ನಿಲ್ಲಂಗಿಲ್ಲ ಅಂದ್ರೆ ಕುಡಿದು ವಾಸನೆ ಬರ್ತದೆ ಅಂತೇಳಿ ನಿಂದ್ರಂಗಿಲ್ಲ ಅವ್ರ ಮುಂದೆ. ಕುಡುಕರದು ಇನ್ನೊಂದು ದೊಡ್ಡ ಲಾಭಪ್ಪ ಅಂತಂದ್ರ ತಿಂಗಳಿಗೆ ಮೂವತ್ತು ಕ್ವಾರ್ಟರ್ ಕುಡಿತೇವಿ, ಮೂವತ್ತು ಖಾಲಿ ಬಾಟ್ಲಿ ಮೊಡ್ಕ ಸಾಮಾನಕ್ಕೆ ಹಾಕಿದ್ರ ಒಂದ್ ಬಾಟ್ಲಿಗೆ ಒಂದ್ ರೂಪಾಯಿ ಅಂತ ಮೂವತ್ತು ರೂಪಾಯಿ ಕೊಡ್ತಾರ.
ಹ್ಮ್
ಅದೇ ಮೂವತ್ತು ರೂಪಾಯಿ ರೇಷನ್ ಅಂಗಡಿಗೆ ಹೋದ್ರು ಮೂವತ್ತು ಕೆಜಿ ಅಕ್ಕಿ ಕೊಡಾಕತ್ತಾರ. ಹಿಂಗಾಗಿ ನಮ್ಮ ಜೀವನ ನಡ್ಯಾಕತ್ತೈತಿ. ದಯವಿಟ್ಟು ಜೋರಾದ ಚಪ್ಪಾಳೆ ಬರ್ಲಿ. ಇವತ್ತು ಮದ್ಯಪಾನ.
ಯಾರೋ ಹೊಡೆದ್ರ ನಿಮ್ಮ ಲವರ್ ಮೇಲೆ ಆಣೆ.
ಕೇಳುವಲ್ ನಮಗ.
ಹೇಳಾರ್ದನ ಹೊಡೆದ್ರು. ರೊಟ್ಟಿ ತಟ್ಟೆ ಬ್ಯಾಸರಾಗಿರ್ತತ ಅವ್ರಿಗೆ, ಮತ್ ನೀವ್ ಇಲ್ಲಿ ಬಂದು ಚಪ್ಪಾಳೆ ತಟ್ಟದ. ಬೆಳಗಾವಗಳು ಹೊಡ್ರಿ ಚಪ್ಪಾಳೆ ಜೋರಾಗೆ. ಹಾ, ಹೊಡೆದ್ರು ಹೊಡೆದ್ರು.
ಇಲ್ಲ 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 ಇಲ್ಲ, ಸೌಂಡ್ ಕೇಳುವಲ್ಲ. ನಮ್ಮ ಹುಡುಗರ ಸೌಂಡ್ ಕೇಳ್ತೀರನ ಅಣ್ಣ?
ಕೇಳ ಹೇಳ್ಸ್ರಿ.
ಎಲ್ಲಾರು ಜೋರಾಗಿ ಒಂದ್ ಚಪ್ಪಾಳೆ ಹೊಡ್ರಿ ಸಾಕನ್ನ. ಬೇಕಾ ಇನ್ನು?
ಏನಿಲ್ಲ, ನಾವು ಹೊಡಿತೀವಿ ಸ್ವಲ್ಪ. ಅವ್ರಿಗೆ ರೊಟ್ಟಿ ತಟ್ಟಿ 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 ಬ್ಯಾಸರ,
ರೊಟ್ಟಿ ತಟ್ಟದ್ನ್ಯಾಗ ನಾಲ್ಕ್ ನಾಲ್ಕು ರೊಟ್ಟಿ ತಿಂದಿರ್ತಾರ ಅವ್ರು.
ಅದಕ್ಕ
ತಟ್ಟದ್ ಮುಗಿದ್ರೊಳಗ ನಾಲ್ಕು ತಿಂದಿರ್ತಾರ.
ಅದಕ್ಕ ಅಷ್ಟು ಗಟ್ಟ ಅದಾರ ನಮ್ಮ ಹೆಣ್ಮಕ್ಳು.
ಆಮ್ಯಾಗ ಗಂಡಗ ಊಟ ಕೊಟ್ಟಂಗ ಬಡ ಬಡ ನಾ ಊಟ ಒಯ್ದು ಬಿಡ್ರಿ. ಇದು ಗಂಡ ಹೊಟ್ಟೆ ಮೇಲೆ ಹತ್ಕೊಂಡ ನನ್ನ ಹೆಂಡತಿ ದುಡ್ದು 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 ದುಡ್ದ ರೊಟ್ಟಿನ ತಿನ್ನುವಲ್ದಂತ ಹೇಳಿ.
ಏ, ಹಂಗೇನಿಲ್ರಿ.
ಏನ್
ಹೌದು, ಇಲ್ಲಿ ಕೇಳ್ರಿ. ಆಕ್ಚುಲಿ ಯಾರು ಅದಾವ ಹೊಲ ಜಾಸ್ತಿ?
ಇಲ್ಲಿ ನಂದೈತ್ ಕೇಳಲ್ಲ, ನಂದೈತ್ ಹೊಲ.
ಎಷ್ಟ್ ಎಕರೆ ಅದಾವ?
ಹತ್ತು ಎಕರೆ ಐತ್ ನನ್ನ ಹೆಸರಲ್ಲಿ.
ನನ್ನ ಹೆಸರ್ಲೆ ಒಂದ್ ಐದು ಎಕರೆ.
ಎದಕ್ಕ
ಅಲ್ಲ, ನಾನ್ ನೋಡ್ಕೊಂಡಕ್ಕೆ ನೀವು ನೋಡ್ಕೊಳ.
ಅಂದ್ರ ನನ್ನ ಹೆಂಡತಿ ಮನಿ ಬಿಡಿಸ್ಬೇಕಂತ ಮಾಡೀನ.
ಇಲ್ರಿ, ಅವ್ರಿಗರ್ಧ ನನಗರ್ಧ, ಫಿಫ್ಟಿ ಫಿಫ್ಟಿ ಇಬ್ರು.
ನೀವು ಫಿಫ್ಟಿ ಫಿಫ್ಟಿ ಆಗ್ಬೋದು, ನಾ ಫಿಫ್ಟಿ ಫಿಫ್ಟಿ ಆಗವಲ್ಲ.
ಅಲ್ಲ, ಹೊಲ ಅಷ್ಟ ಫಿಫ್ಟಿ ಫಿಫ್ಟಿ ಸಾಕ್, ನೀವೇನ್ರ.
ಬ್ಯಾಡ ಬ್ಯಾಡ ಬೇಡ, ಹಂಗೇನ್ ಬೇಡ.